ಇದ್ದೆ, ವರ್ ರೀಡಿಂಗ್. ನೀನು ಟಿವಿ ನೋಡುತ್ತಾ ಇದ್ದೆ, ವರ್ ವಾಚಿಂಗ್. ನೀನು ಸಂಗೀತ ಕೇಳುತ್ತಾ ಇದ್ದೆ, ವರ್ ಲಿಸ್ನಿಂಗ್. ನೀನು ತಿಂಡಿ ತಿನ್ನುತ್ತಾ ಇದ್ದೆ, you were eating breakfast. So ಇಲ್ಲಿ ಐ ಬಂದಾಗ ವಾಸ್ ಬರುತ್ತೆ. ರೋಹನ್ ಹೆಸರು, ಹೆಸರು ಬಂದಾಗ ಏನು ಬರುತ್ತೆ? ಅಗೇನ್ ವಾಸ್ ಬರುತ್ತೆ, ರೈಟ್? ಬಟ್ you ಅಂತ ಬಂದಾಗ ಏನು ಬರುತ್ತೆ? Were. You were. See, was ಮತ್ತು ವರ್ ಮಾತ್ರ ಇರೋದು. ಕನ್ನಡದಲ್ಲಿರೋಷ್ಟು ಇದ್ದೆ, ಇದ್ದಳು, ಇದ್ದನು, ಇದ್ದರು, ಇದ್ವಿ ಇವೆಲ್ಲ ಇಲ್ಲ. ಇಂಗ್ಲೀಷಲ್ಲಿ ವಾಸ್ ಅಂಡ್ ವರ್. ವಾಸ್ ಅಲ್ಲಿ I was first, ನಾವು I was, ಆಮೇಲೆ ನಾವು ಹೆಸರು ತಗೊಂಡ್ವಿ, ರೋಹನ್, ವಿಕ್ರಮ್, ನಿತ್ಯ, ನಿಶಾ, ಆಶಾ, ಎಲ್ಲರಿಗೂ ನಾವು was. Rohan was playing, Asha was singing, Vikram was dancing, was was was. I was I was playing cricket, I was watching T V, I was reading books, I was walking along, right? Was. But you, ನೀನು ಅಂತ ಬಂದಾಗ ನಾವೇನು ಹೇಳಬೇಕು? ವರ್. ತುಂಬ ಜನ you was ಅಂತ ಯೂಸ್ ಮಾಡ್ತಾರೆ. It's completely wrong. You was, you was going there, I saw you was going there. No, you were. Okay, you was ಅಂತ ಯೂಸ್ ಮಾಡ್ತಾರೆ ಈಗ. ಬಟ್ ಅದೇನಂದ್ರೆ ಹಳೆ ಇಂಗ್ಲೀಷಲ್ಲಿ, ಗ್ರಾಮ್ಯಾಟಿಕಲ್ ಇಂಗ್ಲೀಷ್ ಅಲ್ಲ, ಹಳೆ ಆಡು ಭಾಷೆಯಲ್ಲಿ ತುಂಬ ತುಂಬ ರಿಮೋಟ್ ವಿಲೇಜಸಲ್ಲೆಲ್ಲ ವಾಸ್ ಅಂತಲೇ ಯೂಸ್ ಮಾಡ್ತಾರೆ ಈಗ. You was, you was not calling something, you was not doing that. But actually were is a correct. ನಾನು ಹೇಳಿದ್ನಲ್ಲ, ಭಾಷೆ ಅಧಿಕೃತವಾಗಿರುವಂಥದ್ದು. ಮತ್ತು ಈಗ ಹಳ್ಳಿಗಳೇ ಹಳ್ಳಿ ಕಡೆ ಎಲ್ಲ ನೀವು ಕನ್ನಡನೇ ನೋಡಿ ಅಂತ ಅದೇ ಅದೇ ಒಂಥರ ಬೇರೆ ಥರ ಇರುತ್ತೆ. ತುಂಬ ರಿಮೋಟ್ ವಿಲೇಜಸಲ್ಲಿ ತುಂಬ ಡಿಫ್ರೆಂಟ್ ಆಗಿರುತ್ತೆ. ಅದೇ ಥರ ಇಂಗ್ಲೀಷಲ್ಲಿ ಮುಂಚೆ ವಾಸ್ ಅಂತಲೇ ಯೂಸ್ ಮಾಡ್ತಾ ಇದ್ರು, ಅದು ಆ್ಯಕ್ಚುಲಿ ವರ್ ಇದ್ದಿದ್ದೇ ವಾಸ್ ಯೂಸ್ ಮಾಡ್ತಾ ಇದ್ರು. Okay, so it's ನಾವು it's totally modern ಇಂಗ್ಲೀಷಲ್ಲಿ ನಾವು it's totally wrong to use was. You were use ಮಾಡಬೇಕು. But still people use was while they are speaking, you know while they are addressing you. Okay, so ಈಗ you were ಆಯ್ತಲ್ವಾ, ವರ್. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ಇಂಗ್ಲೀಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am here to teach you English. ಸ್ನೇಹಿತರೆ, ಈ ವಿಡಿಯೋವನ್ನು ದಯವಿಟ್ಟು ಕೊನೆ ತನಕ ನೋಡಿ, ಯಾಕೆಂದರೆ this is very important video. ಹನ್ನೆರಡು ಹದಿನಾಲ್ಕು ಸೆಂಟೆನ್ಸ್ ಇದಾವೆ. ಅದನ್ನು ನೀವು ಸ್ಪಷ್ಟವಾಗಿ ಕರೆಕ್ಟಾಗಿ ನಿಮ್ಮ ಕೈಲಿ ಹೇಳೋಕ್ಕಾಯ್ತು ಅಂತ ಹೇಳಿದ್ರೆ you are fluent in English. Okay, so ವಿಡಿಯೋಗೆ ಒಂದು ಲೈಕನ್ನು ಕೊಟ್ಬಿಡಿ ಈಗಲೇ. ಆ್ಯಂಡ್ ನಿಮಗೆ ಇಷ್ಟವಾದರೆ ಹಾಗೇನೇ ಈ ವಿಡಿಯೋನ ಶೇರ್ ಮಾಡಿ. ನಿಮಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Alright, so without any further ado, let's dive into the. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನೀವು ಒಂದು ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಇರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸಿನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಸೊ ನಾವು ಈ ಕ್ಲಾಸಲ್ಲಿ ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ದು ಸ್ಟ್ರಕ್ಚರ್ ನೋಡೋಣ, ಆಮೇಲೆ ನಾವು ಪಾಸ್ಟ್ ಟೆನ್ಸ್ಗೆ ಹೋಗೋಣ. ಓಕೆ, ಸೊ ಪ್ರೆಸೆಂಟ್ ಕಂಟಿನ್ಯೂಸ್ ಅಂದ್ರೆ ಏನು? ನಾವು ಈಗ ಮಾಡುತ್ತಿರುವಂತಹ ಕಾರ್ಯ.
ಈಗ ನಾವೇನು ಮಾಡ್ತಾ ಇದ್ದೀವಿ? ಈಗ ನಾವು ಮಾಡ್ತಾ ಇರೋ ಕ್ರಿಯೆ, ಈಗ ನಾನು ಮಾತಾಡ್ತಾ ಇದ್ದೀನಿ, ನಾನು ಪಾಠ ಮಾಡ್ತಾ ಇದ್ದೀನಿ, ನಾನು ನಿಂತ್ಕೊಂಡಿದ್ದೀನಿ, ನಾನು ನಿಮ್ಮನ್ನು ನೋಡ್ತಾ ಇದ್ದೀನಿ. ಸೊ ಇವೆಲ್ಲ ನಾನು ಈ ಕ್ಷಣದಲ್ಲಿ ಮಾಡುವಂತಹ ಕ್ರಿಯೆ, ಮಾಡಿ ಮುಗಿಸಿರುವಂಥದ್ದಲ್ಲ, ನನಗೆ ಮಾಡೋಕ್ಕಾಗುವಂಥದ್ದಲ್ಲ, ನಾನು ಮಾಡ್ತಾ ಇರುವಂಥದ್ದು. ಓಕೆ, ಅದನ್ನು ನಾವು ಇಂಗ್ಲೀಷಲ್ಲಿ ಏನು ಹೇಳ್ತೀವಿ? ಐ ಅಂತ ಸಬ್ಜೆಕ್ಟ್ ತೊಗೊಂಡಾಗ I am ಹಾಕಬೇಕು, ಆಮೇಲೆ verb one, V one plus I N G, V one plus I N G ನಾವು ವಿ ಫೋರ್ ಅಂತ ಹೇಳ್ತೀವಿ ಅಲ್ವಾ? Okay, so I N G ಇರಬೇಕು. I am reading, I am talking, I am speaking, I am learning. ಆಯ್ತು. ಯು ಅಂತ ಬಂದಾಗ ಆರ್ ಹಾಕಬೇಕು, ಐ ಬಂದಾಗ ನಾವು ಆಮ್ ಹಾಕಬೇಕು, be verb, be verb conjugation. I ಬಂದಾಗ ಆಮ್ ಹಾಕಬೇಕು, ಯು ಬಂದಾಗ ಆರ್ ಹಾಕಬೇಕು. You are writing, writing. We ಹಾಗೆ we, so you, we, they, ಇದಕ್ಕೆಲ್ಲದಕ್ಕೂ R ಹಾಕಬೇಕು. I am writing, you are writing, we are writing, they are writing. Okay, so are plus I N G, I mean verb plus I N G ಹಾಕಬೇಕು. ಹಾಗೆ he she it ಬಂದಾಗ, he she it ಬಂದಾಗ ಏನು? He is, she is, it is. He is, she is, it is. ಆಮೇಲೆ verb plus I N G, playing. He is playing, she is dancing, it is eating. Okay, so ಇದು ಸಿಮ್ ಪ್ರೆಸೆಂಟ್ ಕಂಟಿನ್ಯೂಸ್ ಸ್ಟ್ರಕ್ಚರ್, ರೈಟ್? ಈಗ ಇದರಲ್ಲಿ ನಾವು ಕ್ವೆಶ್ಚನ್ ಮಾಡಬೇಕು ಅಂದರೆ ಹೇಗೆ? ಓಕೆ, ಹಾಂ, ಇದರಲ್ಲಿ ನೆಗೆಟಿವ್ ನೋಡೋಣ. ಪಾಸಿಟಿವ್, ಪಾಸಿಟಿವ್ ಏನು? ನಾನು ಮಾಡ್ತಾ ಇದ್ದೀನಿ. ನೆಗೆಟಿವ್ ಏನು? ನಾನು ಮಾಡ್ತಾ ಇಲ್ಲ. ನೆಗೆಟಿವ್ ಅಲ್ಲಿ ಏನು ಬರುತ್ತೆ? ನಾವು ಐಗೆ ಆಮ್ ಹಾಕಬೇಕು ಅಂತ ಹೇಳಿದ್ನಲ್ವಾ, I am, ಅದಕ್ಕೆ ನಾವು ನಾಟ್ ಹಾಕಬೇಕು. I am not, I am not reading, ನಾನು ಓದ್ತಾ ಇಲ್ಲ. You are not reading, ನೀನು ಓದ್ತಾ ಇಲ್ಲ. They are not, we are not. So not ಹಾಕಬೇಕು. ಆರಿಗೆ ನಾವು ನಾಟ್ ಹಾಕಿದ್ರೆ ಅದು ನೆಗೆಟಿವ್ ಆಗುತ್ತೆ. ಆಮೇಲೆ ಇಲ್ಲಿ same reading, writing, running, talking, playing, dancing, eating, I N G, I N G, I N G ಹಾಕಬೇಕು. ಇದು ನೆಗೆಟಿವ್. ನೆಗೆಟಿವ್ ಅಲ್ಲೇ ನೀವು are not ಅಂತ ಹೇಳೋದನ್ನ, are not ಅಂತ ಹೇಳೋದನ್ನ ನೀವೇನು ಹೇಳ್ಬೋದು? ಅರೆಂಟ್, ಅರೆಂಟ್ ಅಂತ ಹೇಳ್ಬೋದು. ಓಕೆ, ಆಮ್ not ಅನ್ನೋದನ್ನ ಏಂಟ್ ಅಂತ ಹೇಳ್ಬೋದು. ಆಕ್ಚುಲಿ ಏಂಟ್ ಅನ್ನೋದನ್ನ ಎಲ್ಲದಕ್ಕೂ ಹೇಳ್ಬೋದು. ಏಂಟ್ ಅನ್ನೋದನ್ನ ಎಲ್ಲದಕ್ಕೂ ಹೇಳ್ಬೋದು. I ain't reading, I ain't reading, they ain't reading, he ain't reading, she ain't reading, ಎಲ್ಲದಕ್ಕೂ ಕಾಮನ್ ಆಗಿರುತ್ತೆ. ಓಕೆ, ಸ್ಪೆಸಿಫಿಕ್ ಆಗಿ ಹೇಳಬೇಕು ಅಂತ ಹೇಳಿದ್ರೆ you are not, you aren't. Are not ಅನ್ನ ಶಾರ್ಟ್ ಫಾರ್ಮ್, ಶಾರ್ಟ್ ಫಾರ್ಮ್ ಏನು? Aren't. We are not, we aren't. They are not, they aren't. ಹಾಗೆ he are not ಅಲ್ಲ, he is not. Okay, she are not ಅಲ್ಲ, she is not. She it is ಅಂತಲೇ ಬರಬೇಕೆ ಹೊರತು it am, it R ಬರಬಾರ್ದು. ರೈಟ್, ಓಕೆ, ಇದು ಅರ್ಥ ಆಯ್ತಲ್ಲ. ನೆಕ್ಸ್ಟ್ ಕ್ವೆಶ್ಚನ್ಸ್. ಕ್ವೆಶ್ಚನ್ಸ್ ಹೆಂಗೆ ಮಾಡೋದು? ಕ್ವೆಶ್ಚನ್ಸ್ ಮಾಡ್ಬೇಕಂತ ಹೇಳಿದ್ರೆ ಫಸ್ಟು ಬಿ ವರ್ಬ್ ಬರಬೇಕು. ಆಮ್, ನಾನು ಮಾತಾಡ್ತಾ ಇದ್ದೀನಾ? Am I speaking? Are you reading? ನೀನು ಓದ್ತಾ ಇದೀಯಾ? Are you reading? Are we, ನಾವು ಓದ್ ನಾವು ಏನು ಆಟ ಆಡ್ತಾ ಇದ್ದೀವಾ? Are we playing? ಅವರು ಅವರು ಟಿವಿ ನೋಡ್ತಾ ಇದ್ದಾರಾ? Are they watching T V? Are they watching T V?
Are they watching T V? ಹಾಗೆ are is is he writing? ಅವನು ಬರಿತಾ ಇದ್ದಾನ. Is she is she singing? ಅವಳು ಹಾಡ್ತಾ ಇದ್ದಾಳ. Is it sleeping? ಅದು ನಿದ್ದೆ ಮಾಡ್ತಾ ಇದೆಯಾ? ಓಕೆ, ಸೊ ಇಲ್ಲಿ ಫಸ್ಟಿಗೆ ನಾವು ಬಿ ವರ್ಬ್ ಹಾಕೊಂಡ್ರೆ ಮಾತ್ರ ಅದು ಕ್ವೆಶನ್ ಆಗುತ್ತೆ. Okay, is it reading question. ಇದು ಪಾಸಿಟಿವ್ ಕ್ವೆಶನ್ಸ್. ಇನ್ನು ನೆಗೆಟಿವ್ ಕ್ವೆಶನ್ಸ್ ಏನು? ನೆಗೆಟಿವ್ ಕ್ವೆಶನ್ಸ್ ಅಲ್ಲಿ ನಾವು ಏಂಟ್ ಹಾಕೋಬೇಕು ಐಗೆ, ಅಥವಾ am I not, am I not ಅಂತಾನು ಹೇಳ್ಬೋದು. ಹ್ಮ್, ಇಲ್ಲಿ ಆಮ್ I not ಅಥವಾ ನೀವು ain't I, aren't you, aren't we, aren't they, isn't he, isn't she, isn't it, ಇವೆಲ್ಲ ಪ್ರಶ್ನೆಗಳೇ. ಓಕೆ, ಸೊ ಇದ್ರ ಸೆಂಟೆನ್ಸ್ ನಾನು ಬೇರೆ ಸಪರೇಟ್ ಕೊಡ್ತೀನಿ, ಇದು ಸ್ಟ್ರಕ್ಚರ್ ಅಷ್ಟೇ ನಿಮಗೆ. ಓಕೆ, ಆರೆಂಟ್ you writing? ನೀನು ಬರಿತಾ ಇಲ್ವಾ? ನಿನಗೆ ಬರೆಯಕ್ಕೆ ಹೇಳಿದೆ ತಾನೆ, ಯಾಕೆ ಬರೀತಾ ಇಲ್ಲ? Aren't you writing? No, I am not writing, I am watching T V. ಇಲ್ಲ, ನಾನು ಓದ್ತಾ ಇಲ್ಲ, ಅಲ್ಲ ನಾನು ಬರಿತಾ ಇಲ್ಲ, ನಾನು ಟಿವಿ ನೋಡ್ತಾ ಇದ್ದೀನಿ. ಈ ಥರ ಪ್ರಶ್ನೆಗಳು. ಓಕೆ, ನೆಕ್ಸ್ಟ್ ಇದನ್ನೇ ನಾವು ಹೇಳಿದ್ನಲ್ಲ, ಆರೆಂಟ್ ಅನ್ನೋದನ್ನ am I not reading, am I not reading, ನಾನು ಓದ್ತಾ ಇಲ್ವಾ? Are you not writing? See ಇಲ್ಲಿ aren't you writing and are you not writing ಎರಡು ಒಂದೇನೆ, ಸ್ವಲ್ಪ ಬಿಡಿಸಿ ಕೇಳ್ದಂಗಷ್ಟೇ. ಓಕೆ, ಆ ಸೆಂಟೆನ್ಸ್ ಬಂದಾಗ, I mean ಆ ಕ್ವೆಶನ್ಸ್ ಬಂದಾಗ ನಿಮಗೆ ಗೊತ್ತಾಗುತ್ತೆ. ರೈಟ್, ಈಗ ನಾವು let's move on to past continuous. Past continuous ಅಂದ್ರೆ ನಾನು ನಿನ್ನೆ ನಿಮಗೆ ಬ್ರೀಫ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದೆ ಏನಂತ, ಗತಕಾಲದಲ್ಲಿ ಅದು ಎರಡು ನಿಮಿಷ ಮುಂಚೆ ಇರ್ಬೋದು. ಪಾಸ್ಟ್ ಕಂಟಿನ್ಯೂಸ್ ಅಂದ ತಕ್ಷಣ ಯಾವಾಗಲೂ ಎಷ್ಟೋ ದಿನದ ಹಿಂದೆ ಅಲ್ಲ, ಎರಡು ನಿಮಿಷ ಮುಂಚೆ ಅಥವಾ ಒಂದು ನಿಮಿಷದ ಮುಂಚೆ, ಮೂವತ್ತು ಸೆಕೆಂಡ್ ಮುಂಚೆ, ಮೂವತ್ತು ಸೆಕೆಂಡ್ ಮುಂಚೆ ನೀನು ಮೂವತ್ತು ಸೆಕೆಂಡ್ ತನಕ ಏನು ಮಾಡ್ತಾ ಇದ್ದೆ? Like so that is the least smallest unit of seconds are the smallest unit of time ಅಲ್ವಾ? ಕಳೆದ ಎಂಟು ಸೆಕೆಂಡ್ಗಳು ನೀನು ಏನು ಮಾಡ್ತಾ ಇದ್ದೆ? Right, it's very simple. Simple ಪ್ರ ಪ್ರೆಸೆಂಟ್ ಕಂಟಿನ್ಯೂಸ್ನ ನಾವು ಹೆಂಗೆ ಹೇಳ್ತಿದ್ದೀವಿ? ಪ್ರೆಸೆಂಟ್ ಕಂಟಿನ್ಯೂಸ್ಗೆ ನಾವು you you can't define time. ಈಗ ನಾನು ಮಾಡ್ತಾ ಇದ್ದೀನಿ, ನಾನು ಒಂಬತ್ತು ಒಂಬತ್ತು ಮೂವತ್ತ ಐದರಿಂದ ಒಂಬತ್ತು ನ- ಈಗೆಷ್ಟು ನಲವತ್ತು, ಒಂಬತ್ತು ನಲವತ್ತರ ತನಕ ನಾನು ಟೀಚ್ ಮಾಡ್ತಾನೆ ಇದ್ದೀನಿ, ರೈಟ್? ಸೊ ಪ್ರೆಸೆಂಟ್ ಕಂಟಿನ್ಯೂಸ್ ಏನು? ಈಗ ಆಗ್ತಾ ಇರುವಂಥದ್ದು ಟೈಮಿಗೆ. ಪಾಸ್ಟ್ ಕಂಟಿನ್ಯೂಸ್ ಏನು? ಆಗಿ ಹೋಗಿರುವಂಥದ್ದು. ಯಾವಾಗ ಆಗಿ ಹೋಗಿರುವಂಥದ್ದು? ಎರಡು ಸೆಕೆಂಡ್ ಮುಂಚೆ ನೀನೇನು ಮಾಡ್ತಾ ಇದ್ದೆ? ಎರಡು ಸೆಕೆಂಡ್, ಎರಡು ಸೆಕೆಂಡು, ಎರಡು ಸೆಕೆಂಡ್ ಆಗಲಿಕ್ಕೆ ಟೈಮ್ ಆಗುತ್ತೆ ತಾನೇ? One two, two seconds. So two seconds ನಾನೇನು ಮಾಡ್ತಾ ಇದ್ದೆ? ಎರಡು ಸೆಕೆಂಡ್ ಏನು ಮಾಡ್ಬೋದು ಹೇಳಿ ನೋಡೋಣ. I want it from you. ಎರಡು ಸೆಕೆಂಡ್ ಏನು ಮಾಡ್ಬೋದು ನಾವು? ಎರಡು ಸೆಕೆಂಡಲ್ಲಿ ಯಾವ ಕ್ರಿಯೆಯನ್ನು ಮಾಡ್ಬೋದು ನಾವು? ಏನು ಆಕ್ಷನ್ ಮಾಡ್ಬೋದು ಎರಡು ಸೆಕೆಂಡಲ್ಲಿ? ಒಂದು ಹಾಂ Exactly right.
ಥಿಂಕ್ ಮಾಡ್ಬೋದು. ಥಿಂಕ್ ಮಾಡ್ಬೋದು.
So ಎರಡು ಸೆಕೆಂಡಲ್ಲಿ ನೀವೇನು ಮಾಡ್ತೀರಿ? ಈ ಎರಡು ಸೆಕೆಂಡ್ ಏನು ಮಾಡಿದ್ರಿ ಅಂತ ಕೇಳಿದ್ರೆ ನೀವೇನು ಹೇಳಿದ್ರಿ? ಎರಡು ಸೆಕೆಂಡ್ ಏನು ಮಾಡ್ತಾ ಇದ್ರಿ ನೀವು? I I was thinking, I was thinking, right?
Thinking.
ಎರಡು ಸೆಕೆಂಡು ಸಹ ನಾವು ಪಾಸ್ಟ್ ಟೆನ್ಸಿಗೆ ಹಾಕ್ಬೋದು. ಸರಿ, ಈಗ ಒಂಬತ್ತು, ಈಗ ನೋಡಿ, ಈಗ ಟೈಮ್ ಎಷ್ಟು? ಒಂಬತ್ತು ನಲವತ್ತು, ಒಂಬತ್ತು ನಲವತ್ತ್ಮೂರು, ಒಂಬತ್ತು ನಲವತ್ತ್ಮೂರು, ಒಂಬತ್ತು ನಲವತ್ತೆರಡು, ಒಂಬತ್ತೆರಡು, ಒಂಬತ್ತು ನಲವತ್ತೆರಡಕ್ಕೆ ಏನು ಮಾಡ್ತಾ ಇದ್ದೆ? ಏನು ಮಾಡ್ತಾ ಇದ್ದೆ?
I was listening le- lesson.
I was listening I was listening to you I was listening the lesson, right? So ಅಲ್ಲಿ ನಾವು ತಾ ಇದ್ದೆ, ಅದು ನೀವು ಎಷ್ಟೋ ವರ್ಷಗಳ ಹಿಂದೆ ಆಗಿರ್ಬೋದು ಅಥವಾ ಎಷ್ಟೋ ಕ್ಷಣಗಳ ಹಿಂದೆ ಆಗಿರ್ಬೋದು, ಬಟ್ ಆ ಟೈಮನ್ನು ಕರೆಕ್ಟಾಗಿ ಮೇಂಟೈನ್. ತಾ ಇದ್ದೆ ಅಷ್ಟೇ ನಾನು ಹೇಳೋದು. ಓಕೆ, ತಾ ಇದ್ದೆ ಎಲ್ಲಿ ಬರುತ್ತೆ? ತಾ ಇದ್ದೆ, ತಾ ಇದ್ಲು, ತಾ ಇದ್ರು, ತಾ ಇದ್ವಿ, ತಾ ಇದ್ದನು, ತಾ ಇತ್ತು, ಇವೆಲ್ಲ ಸಿಂಪಲ್ ಪಾಸ್ಟಲ್ಲಿ ಅಷ್ಟೇ. ನೀವು ಟೈಮು ಮತ್ತು ಸ್ಟ್ರಕ್ಚರು ಅವೆಲ್ಲ ಓಕೆ, ಅದು ಗ್ರಾಮರ್ ಅಂತ ಬಂದಾಗ ಸ್ಟ್ರಕ್ಚರ್ ಬೇಕು. ಬಟ್ ಇದು ಕಾಮನ್ ಆಗಿ ಬೇಸಿಕ್ ಆಗಿ ನಾವು ಯಾವುದ್ರ ಬಗ್ಗೆ ಮಾತಾಡ್ತೀವಿ ಇಲ್ಲಿ? ಅವನು ಆಟ ಆಡ್ತಿದ್ದ, ಎಷ್ಟೊತ್ತಿಂದ ಎಷ್ಟೊತ್ತಿನವರೆಗೆ? ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ ಆಟ ಆಡ್ತಿದ್ದ. ಅಥವಾ ಐದು ನಿಮಿಷ ಆಟ ಆಡಿದ್ರು ಅದು ತಾ ಇದ್ದ ಅಂತಲೇ ಹೇಳಬೇಕು. ಐದು ನಿಮಿಷ ಆಟ ಆಡ್ತಾ ಇದ್ದ, ಎರಡು ನಿಮಿಷ ಆಡ್ತಾ ಇದ್ದ, ರೈಟ್? ಹಾಗೆ. ಓಕೆ, ಈಗ ನೋಡಿ. So Rohan was playing football. Rohan football ಆಡ್ತಾ ಇದ್ದ. ಇದ್ದ, ಇದಾನೆ ಅಂತ ಬಂದಾಗ ಏನು? ಇದಾನೆ ಅಂತ ಬಂದಾಗ ಇಲ್ಲಿ Rohan is, right? Rohan is playing football ಅಂದ್ರೆ ರೋಹನ್ ಫುಟ್ಬಾಲ್ ಆಡ್ತಾ ಇದ್ದಾನೆ, ಈಗ ಆಡ್ತಾ ಇದ್ದಾನೆ ಈಗ. ಬಟ್ ಇಲ್ಲಿ ರೋಹನ್ ಫುಟ್ಬಾಲ್ ಆಡ್ತಾ ಇದ್ದ ಯಾವಾಗ? ಹತ್ತು ನಿಮಿಷ ಮುಂಚೆ. ಎಷ್ಟೊತ್ತು? ಒಂದು ಐದು ನಿಮಿಷ. So Rohan was playing football when ಅನ್ನೋ ಪ್ರಶ್ನೆ ಬರುತ್ತೆ. Rohan is play Rohan is playing football ಅಂದಾಗ ವೆನ್ ಅನ್ನೋ ಪ್ರಶ್ನೆ ಬರಲ್ಲ. Sir, Rohan is playing football ಅಂದ್ರೆ ಏನು? ರೋಹನ್ ಫುಟ್ಬಾಲ್ ಆಡ್ತಾ ಇದ್ದಾನೆ, ಇದರ ಅರ್ಥ ಏನು? ಈಗ ಅಂತ ಅರ್ಥ. ಯಾವಾಗ ಅಂತ ಕೇಳ ಕೇಳ್ತೀರಾ? See, I am watching T V ಅಂದ್ರೆ ಯಾವಾಗ? When when I watching T V ಅಂತ ಕೇಳೋಕ್ಕಾಗುತ್ತಾ? ಇಲ್ಲ. Now I am watching T V, ನಾನು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಟಿವಿ ನೋಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಈ ಕ್ಷಣದಲ್ಲಿ ನೋಡ್ತಾ ಇದ್ದೀನಿ, ಅಲ್ಲಿಗೆ ನೀವು ವೆನ್ ಹಾಕೋ ಪ್ರಶ್ನೆ ಇಲ್ಲ, ರೈಟ್? ಸೊ ಬಟ್ ಇಲ್ಲಿ ವೆನ್ ಪ್ರಶ್ನೆ ಬರ್ಬೋದು. Rohan was playing football when, ಯಾವಾಗ? ಯಾಕೆಂದ್ರೆ ಪಾಸ್ಟ್ ಕಂಟಿನ್ಯೂಸ್ ಇದೆಯಲ್ಲ, ಅದಕ್ಕೆ there is no specific time, ಯಾವಾಗ ಬೇಕಾದ್ರೆ ಆಗ್ಬೋದು. ಪ್ರೆಸೆಂಟ್ ಕಂಟಿನ್ಯೂಸ್ಗೆ there is specific time, ಈಗ ಅನ್ನೋದು, ಈಗ ಅನ್ನೋದು. ಇಲ್ಲಿ ಯಾವಾಗ ಅಂತ ಬರುತ್ತೆ. ರೋಹನ್ ಫುಟ್ಬಾಲ್ ಆಡ್ತಾ ಇದ್ದ ಯಾವಾಗ? ಬೆಳಗ್ಗೆ ಹತ್ತು ಗಂಟೆಗೆ ಆಡ್ತಿದ್ನಾ, ಅಥವಾ ಸ್ವಲ್ಪ ಮುಂಚೆ ಹೊತ್ತು ಆಡ್ತಿದ್ನಾ, ಇಲ್ಲ ನಿನ್ನೆ ಆಡ್ತಿದ್ನಾ, ಹೋದ ತಿಂಗಳು ಆಡ್ತಿದ್ನಾ, ಹೋದ ವಾರ ಆಡ್ತಿದ್ನಾ ತಿದ್ನಾ ಅಲ್ವಾ? So there is a why when question here, ಯಾವಾಗ ಅಂತ ಬರುತ್ತೆ. ಅದು ಬೇಡ, ಈಗ ಜಸ್ಟ್ ನಮಗೆ ಸೆಂಟೆನ್ಸ್ ಅಷ್ಟೇ ನಾವು ತಗೊಳ್ಳೋಣ. Rohan was playing football when I went you know when I went to his home. ಅವನು ನಾನು ಅವನ ಮನೆಗೆ ಹೋದಾಗ ಅವ್ನು ಫುಟ್ಬಾಲ್ ಆಡ್ತಾ ಇದ್ದ, ಆ ಥರ ಬರುತ್ತೆ. ಸೊ ಅದು ಆ ಆ ಪಾರ್ಟ್ನ ಬಿಟ್ಬಿಡೋಣ. Let's just focus on one cla one sentence. Priya was reading books. Was ಈಗ ಪ್ರಿಯಾ ಈಸ್, ಈಗ ಪ್ರಿಯಾ ಪ್ರಿಯಾ ಪುಸ್ತಕ ಓದ್ತಾ ಇದ್ದಾಳೆ, ಈಗ ಪ್ರಿಯಾ is reading, but ಇಲ್ಲಿ Priya was reading. Okay, Priya was reading. ಹಾಗೆ Arjun was lis Arjun was watching T V, Arjun T V ನೋಡ್ತಾ ಇದ್ದ. Nisha was listening to music. Nisha ಎಲ್ಲ ನೋಡಿ ವಾಸ್ ಇದೆ, ವಾಸ್ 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 ವಾಸ್, ಹಾಂ ವಾಸ್. ನೆಗೆಟಿವ್ ಹೇಳಬೇಕಾದ್ರೆ ಕಿರಣ್ ಅಲ್ಲ, ಇಲ್ಲ, Shreya was not painting. Vikram Vikram was not walking in the park. Vikram ಪಾರ್ಕ್ನಲ್ಲಿ ನಡೆಯುತ್ತಾ ಇರಲಿಲ್ಲ, ತಾ ಇರಲಿಲ್ಲ. ಸೊ ಇಲ್ಲಿ ನೋಡಿ, ಇದ್ದ, ಇದ್ದಳು, ಇದ್ದ, ಇದ್ದಳು, ಇದ್ದ, ಇದ್ದಳು, ಗಂಡು ಹೆಣ್ಣು ಎರಡು ಒಂದೇನೆ. ಇಲ್ಲಿ ಇದ್ದ ಇದ್ದಳು ಬರುತ್ತೆ, ಇಂಗ್ಲೀಷಲ್ಲಿ ಬರೀ ವಾಸ್ ಬರುತ್ತೆ ಅಷ್ಟೇ.
Maya was dancing in the rain. Maya ಮಳೆಯಲ್ಲಿ ನೃತ್ಯ ಮಾಡುತ್ತಾ ಇದ್ದಳು. ಈಗ ಅದ್ರ ನೆಗೆಟಿವ್ ಹೇಳ್ಬೇಕಂದ್ರೆ ತಾ ಇರಲಿಲ್ಲ ಅಂತ ಹೇಳಿದಾಗ ನೀವು ಜಸ್ಟ್ not ಹಾಕಬೇಕಷ್ಟೇ. ಇಲ್ಲಿ ವಾಸ್ ಬದಲು ನಾಟ್ ಹಾಕಬೇಕು. ಅಲ್ಲ, sorry, was plus not. Maya was dancing in the rain. Kiran was not walking in the park. Shreyas Shreya was not painting the pictures. Dev was not singing songs. ಆ ವಾಸ್ not ನ wasn't. Wasn't. Aditya wasn't studying. Aditya study ಮಾಡ್ತಾ ಇರಲಿಲ್ಲ. Riya wasn't writing stories. Riya ಕಥೆಗಳನ್ನು ಬರೀತಾ ಇರಲಿಲ್ಲ. Karan wasn't cooking dinner. Karan cook ಮಾಡ್ತಾ ಇರಲಿಲ್ಲ, ಅಡಿಗೆ ಮಾಡ್ತಾ ಇರಲಿಲ್ಲ. ತಾ ಇರಲಿಲ್ಲ, ತಾ ಇತ್ತು. ಸಿ, ತಾ ಇದ್ದೇ, ತಾ ಇದ್ದೇ, ಇದ್ರು, ಇದ್ದಳು ಇವೆಲ್ಲ ಕನ್ನಡದಲ್ಲಿರುತ್ತೆ. ಬಟ್ ಇಂಗ್ಲೀಷಲ್ಲಿ ಏನೂ ಇಲ್ಲ ನಿಮಗೆ. ಕೆಲವು ಕಡೆ ವಾಸ್ ಹಾಕಬೇಕು, ಕೆಲವು ಕಡೆ ವರ್ ಹಾಕಬೇಕು ಅಷ್ಟೇ. ಎರಡೇ ನಿಮಗೆ ಬಿ ವರ್ಬ್ಸ್, ಹೆಲ್ಪಿಂಗ್ ವರ್ಬ್ಸ್ ಇರೋದು. ಇಂಗ್ಲೀಷಲ್ಲಿ ಇದ್ದೇ, ಇದ್ದರು, ಇದ್ದ, ಇದ್ದನು ಇವೆಲ್ಲ ಇದೆ. ಕನ್ನಡದಲ್ಲಿ ವಾಸ್ ಅಂಡ್ ವರ್ ಇಂಗ್ಲೀಷಲ್ಲಿ. Got it? Right. ಈಗ ನೋಡಿ, ಗೊತ್ತಾಯ್ತಲ್ಲ? ಆದಿತ್ಯ ವಾಸಂಟ್ ಸ್ಟಡಿಂಗ್, ಅಧ್ಯಯನ ಮಾಡುತ್ತಾ ಇರಲಿಲ್ಲ, ತಾ ಇರಲಿಲ್ಲ, ತಾ ಇರಲಿಲ್ಲ, ತಾ ಇರಲಿಲ್ಲ, ತಾ ಇರಲಿಲ್ಲ ಅನ್ನೋದಕ್ಕೆ ವಾಸಂಟ್. ವಾಸಂಟ್ ಎಲ್ಲ ಹಾಕಬೇಕು? ಬರೀ ನಾವು ಅದು ವಾಸಂಟ್ ನೀವು ಒಂದು ಕೆಲವು ಸಬ್ಜೆಕ್ಟ್ಸಿಗೆ ಮಾತ್ರ ಹಾಕಬೇಕು, ಎಲ್ಲ ಸಬ್ಜೆಕ್ಟ್ಸಿಗೆ ವಾಸಂಟ್ ಹಾಕೋದಲ್ಲ. ಕನ್ನಡದಲ್ಲಿ ಎಲ್ಲ ಸಬ್ಜೆಕ್ಟಿಗೂ ಎಲ್ಲ ಚೇಂಜ್, ಈಗ ಇದ್ದನು, ಇದ್ದಳು, ಇದ್ದಳು ಎಲ್ಲ ಬರುತ್ತೆ ಅಂತ ಹೇಳಿದ್ನಲ್ಲ, ಇದು ಇಂಗ್ಲೀಷಲ್ಲಿ ಜಾಸ್ತಿ ಚೇಂಜಸ್ ಆಗೋದಿಲ್ಲ, ಸ್ವಲ್ಪ ಚೇಂಜಸ್ ಆಗುತ್ತೆ ಅಷ್ಟೇ. ಅದು ನೋಡೋಣ ಇಲ್ಲಿ ಅಂತ. ಓಕೆ ನೋಡಿ, ಈಗ ನಾನು ಅಂತ ತಗೊಂಡಾಗ ನಾನು I was playing football, ನಾನು ಫುಟ್ಬಾಲ್ ಆಡ್ತಾ ಇದ್ದೆ. ಇಲ್ಲಿ ರೋಹನ್ ವಾಸ್ ಪ್ಲೇಯಿಂಗ್, ರೋಹನ್ ಬಂದಾಗಲೂ ವಾಸ್ ಇದೆ, ಐ ಬಂದಾಗಲೂ ವಾಸ್ ಇದೆ. ಓಕೆ, ರೋಹನ್ ಬಂದ, ರೋಹನ್ ಅಂದರೆ ಒಬ್ಬ ಹುಡುಗ, ಅವನು ಅವನು ಫುಟ್ಬಾಲ್ ಆಡ್ತಾ ಇದ್ದ, ನಾನು ಫುಟ್ಬಾಲ್ ಆಡ್ತಾ ಇದ್ದೆ ಅಂತ ಹೇಳಬೇಕಾದ್ರೂ ಆಮೇ ಬರುತ್ತೆ, ಸಾರಿ ವಾಸ್ ಬರುತ್ತೆ. ಓಕೆ, ಸೊ ಇಲ್ಲಿ ನೀವು ಕನ್ಫ್ಯೂಸ್ ಆಗಬಾರ್ದು. I was playing football, ನಾನು ಫುಟ್ಬಾಲ್ ಆಡುತ್ತಾ ಇದ್ದೆ. I was reading books, ನಾನು ಪುಸ್ತಕಗಳನ್ನು ಓದುತ್ತಾ ಇದ್ದೆ. I was watching T V, ನಾನು ಟಿವಿ ನೋಡುತ್ತಾ ಇದ್ದೆ. I was listening to music, ನಾನು ಸಂಗೀತ ಕೇಳುತ್ತಾ ಇದ್ದೆ. I was eating breakfast, ನಾನು ತಿಂಡಿ ತಿನ್ನುತ್ತಾ ಇದ್ದೆ. I was dancing in the rain, ನಾನು ಮಳೆಯಲ್ಲಿ ನೃತ್ಯ ಮಾಡುತ್ತಾ ಇದ್ದೆ. ನೆಗೆಟಿವ್ ಏನಾಗುತ್ತೆ? I was not, which means I wasn't. Wasn't ಅಂತಲೂ ಮಾಡ್ಬೋದು. ಅಂದ್ರೆ ಏನು? I was not walking in the park, ನಾನು ಪಾರ್ಕ್ನಲ್ಲಿ ನಡೆಯುತ್ತಾ ಇರಲಿಲ್ಲ. I was not painting pictures, ನಾನು ಚಿತ್ರಗಳನ್ನು ಬಿಡಿಸುತ್ತಾ ಇರಲಿಲ್ಲ. I was I wasn't singing songs, ನಾನು ಹಾಡು ಹಾಡುತ್ತಾ ಇರಲಿಲ್ಲ. I was not studying, ಪ್ರತಿದಿನ ಬಿಟ್ಬಿಡಿ. I was not studying, ನಾನು ಅಧ್ಯಯನ ಮಾಡುತ್ತಾ ಇರಲಿಲ್ಲ. I was not writing stories, ನಾನು ಕತೆಗಳನ್ನು ಬರೆಯುತ್ತಾ ಇರಲಿಲ್ಲ. I was not cooking dinner, ನಾನು ಅಡುಗೆ ಮಾಡುತ್ತಾ ಇರಲಿಲ್ಲ. ಸೊ ಇದನ್ನು ಗಮನಿಸಿ ಕರೆಕ್ಟಾಗಿ, ಕನ್ನಡದಲ್ಲಿ ಏನು ಸೆಂಟೆನ್ಸ್ ಇದೆ, ಇಂಗ್ಲೀಷಲ್ಲಿ ಏನು ಸೆಂಟೆನ್ಸ್ ಇದೆ ಅಂತ. ಈಗ ಇದನ್ನೇ ಇದು ನನಗೆ ಯಾರಾದರೂ ಒಂದು ಡಿಫೈನ್ ಮಾಡ್ತೀರಾ? I was playing football ಅನ್ನೋದನ್ನ ಕನ್ನಡದಲ್ಲಿ ಅರ್ಥ ಬಿಡಿಸಿ ಹೇಳ್ತೀರಾ ನನಗೆ?
ನಾನು ಫುಟ್ಬಾಲ್ ಆಡ್ತಾ ಇದ್ದೆ.
ಇದ್ದೆ, ಓಕೆ. ಈಗ ಇನ್ನೊಂದು ಸೆಂಟೆನ್ಸ್ ನಾನು ಹೇಳ್ತೀನಿ. ನಾನು ಚಿಕ್ಕ ವಯಸ್ಸಲ್ಲಿ ಫುಟ್ಬಾಲ್ ಆಡ್ತಾ ಇದ್ದೆ, ಬಟ್ ಇವಾಗ ಆಡೋದನ್ನು ನಿಲ್ಲಿಸಿದ್ದೀನಿ. ಅಂದರೆ ನನಗೆ ಆಡೋಕ್ಕೆ ಟೈಮ್ ಇಲ್ಲ, ಅಥವಾ ನಾನು ಚಿಕ್ಕ ವಯಸ್ಸಲ್ಲಿ ನಾನು ಏನೋ ಮಾಡ್ತಾ ಇದ್ದೆ, ಅದನ್ನು ಹೇಳಬೇಕಾದ್ರೆ ಇದಕ್ಕೂ ಏನು ಡಿಫ್ರೆನ್ಸ್ ಇದೆ? ಈಗ ನಾನು ಚಿಕ್ಕ ವಯಸ್ಸಲ್ಲಿ ತುಂಬ ಚಿಕ್ಕ ವಯಸ್ಸಲ್ಲಿ ನಾನು ಮರ ಹತ್ತಾ ಇದ್ದೆ, ಈಗ ನನ್ನ ಕೈಲಾಗಲ್ಲ, ವಯಸ್ಸಾಯಿತು, ರೈಟ್? ಆ ಹತ್ತುತ್ತಾ ಇದ್ದೆ, ನಾನು ಮಾಡ್ತಾ ಇದ್ದೆ, ಅದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಇದೆ?
ಅದು ತುಂಬಾ ವರ್ಷಗಳ ಹಿಂದೆ,
ಹ್ಞೂ
ಆ, ಚಿಕ್ಕ ವಯಸ್ಸಲ್ಲಿ ಅನ್ನೋದು. ಈ ಇವ ಇವ ಇದು ಸ್ವಲ್ಪ ದಿನದ ಹಿಂದೆ.
ಆ ಸ್ವಲ್ಪ ದಿನದ ಹಿಂದೆ ಅಂತ ಬರೋದಿಲ್ಲ, ಸ್ವಲ್ಪ ದಿನದ ಹಿಂದೆ ಅಂತ ಬರೋದಿಲ್ಲ ಅದು. ಅದಕ್ಕೆ ಸ್ವಲ್ಪ ದಿನದ ಹಿಂದೆ, ಓಕೆ, ಒಂದು ಸ್ವಲ್ಪ ದಿನ ಬೇಡ, ಒಂದಷ್ಟು ವರ್ಷಗಳು, ಯಾವುದೇ ಒಂದು ವರ್ಷ. ನೀವು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ, ಸಾರಿ ಇಪ್ಪತ್ತಲ್ಲ, ಎರಡು ಸಾವಿರದ ಇಪ್ಪತ್ತನೇ ತಾರೀಕು ಮೇ, ಇವತ್ತೆಷ್ಟು ಎಂಟಲ್ವಾ, ಎರಡು ಸಾವಿರದ ಇಪ್ಪತ್ತ್ಮೂರನೇ ತಾರೀಕು, ಅಲ್ಲಿ ಇಪ್ಪತ್ತನೇ ತಾರೀಕು ಅಂತ ನೆಟ್ಕೊಳ್ಳಿ. ಎರಡು ಸಾವಿರದ ಇಪ್ಪತ್ತ್ಮೂರನೇ ತಾರೀಕು, ಸಾರಿ ಎರಡು ಸಾವಿರದ ಇಪ್ಪತ್ತರ ಇಸ್ವಿ ಮೇ ಎಂಟನೇ ತಾರೀಕು ನಾಲ್ಕು ಗಂಟೆಯಿಂದ ನಾಲ್ಕೂವರೆ ತನಕ ಏನು ಮಾಡ್ತಾ ಇದ್ರಿ ಅಲ್ವಾ? ಸೊ ಈ ಸ್ಪೆಸಿಫಿಕ್ ಟೈಮ್ ನಾಲ್ಕು ಗಂಟೆಯಿಂದ ನಾಲ್ಕೂವರೆ ತನಕ ಸ್ಪೆಸಿಫಿಕ್ ಟೈಮಲ್ಲಿ ನೀವು ಒಂದು ಸ್ಪೆಸಿಫಿಕ್ ಟೈಮಲ್ಲಿ ನೀವು ಮಾಡುವಂಥದ್ದು ಅಲ್ವಾ?
ಸಿನಿಮಾ ನೋಡ್ತಾ ಇದ್ದೆ.
ಹಾಂ, ಸಿನಿಮಾ ನೋಡ್ತಾ ಇದ್ದೆ.
ಹ್ಮ್.
ಬಟ್ ಸಿನಿಮಾ ನೀವು ಚಿಕ್ಕ ವಯಸ್ಸಲ್ಲಿ ನೋಡ್ತಾ ಇದ್ರಿ ತಾನೇ?
ಹ್ಮ್.
ಈಗ ಚಿಕ್ಕ ವಯಸ್ಸೇ ಬೇಡ, ಎರಡು ಸಾವಿರದ ಇಪ್ಪತ್ತರಲ್ಲಿ ಎಷ್ಟು ಸಿನಿಮಾ ನೋಡಿದಿರಿ? ಸುಮಾರು ಒಂದು ಹತ್ತು ಸಿನಿಮಾ ನೋಡಿದ್ದೀವಿ.
ಒಂದು ಹತ್ತು ಹತ್ತು ಸಿನಿಮಾ.
ಹಾಂ, ಎರಡು ಸಾವಿರದ ಇಪ್ಪತ್ತರಲ್ಲಿ ನಾನು ಈ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಿಮಗೆ ಸಿನಿಮಾ ನೋಡೋಕ್ಕೆ ಅವಕಾಶ ಸಿಕ್ಕಿಲ್ಲ ಅಂತ ಇಟ್ಕೊಳ್ಳಿ. ಎರಡು ಸಾವಿರದ ಇಪ್ಪತ್ತರಲ್ಲಿ ನಾನು ಯಾವಾಗೆಲ್ಲ ಸಿನಿಮಾ ನೋಡ್ತಿದ್ರಿ? ವಾರಕ್ಕೊಂದು, ಎರಡು, ಅಥವಾ ತಿಂಗಳಿಗೊಂದು ಎರಡು? How how often would you?
ಹಾಂ, fifteen days one.
Fifteen days once. So ಎರಡು ಸಾವಿರದ ಇಪ್ಪತ್ತರಲ್ಲಿ ನಾನು ಸಿನಿಮಾ ನೋಡ್ತಾ ಇದ್ದೆ. ಇದರ ಅರ್ಥ ಏನು? ನೀವು ಯಾವುದೋ ಒಂದು ಪರ್ಟಿಕ್ಯುಲರ್ ಟೈಮಲ್ಲಿ ಸಿನಿಮಾ ನೋಡ್ತಿದ್ರಿ ಅಂತ ಹೇಳ್ತೀರಾ, ಅಥವಾ ನೀವು ಆ ವರ್ಷ ಇಡೀ ಒಂದಷ್ಟು ಸಿನಿಮಾಗಳನ್ನು ನೋಡುತ್ತಾ ಇದ್ರಿ ಅಂತ ಹೇಳೋದನ್ನ ಹೇಳ್ತೀರಾ? ಹೆಂಗೆ? ಎರಡಕ್ಕೂ ಕನ್ನಡದಲ್ಲಿ ಒಂದೇ ಇರೋದು, ಎರಡಕ್ಕೂ ಕನ್ನಡದಲ್ಲಿ ಒಂದೇ ಇರೋದು. ನೀವು ಎರಡು ಸಾವಿರದ ಇಪ್ಪತ್ತರಲ್ಲಿ ಮೇ ಎಂಟನೇ ತಾರೀಕು ನಾಲ್ಕು ಗಂಟೆಯಿಂದ ಐದು ಗಂಟೆ ತನಕ ಏನು ಮಾಡ್ತಿದ್ರಿ? ಆ ಒಂದು ಗಂಟೆ ಸಿನಿಮಾ ನೋಡ್ತಾ ಇದ್ದೆ.
ಸಿನಿಮಾ
ಸರಿ, ನೀವು ಎರಡು ಸಾವಿರದ ಇಪ್ಪತ್ತರಲ್ಲಿ ಎರಡು ಸಾವಿರದ ಇಪ್ಪತ್ತಿ ಒಂದು ಅಥವಾ ಈಗ ಹೇಳೋದಾದ್ರೆ ಎರಡು ಸಾವಿರದ ಇಪ್ಪತ್ತರಲ್ಲಿ ನಾನು ಸಿನಿಮಾ ನೋಡ್ತಾ ಇದ್ದೆ, ಎರಡು ಸಾವಿರದ ಇಪ್ಪತ್ತರಲ್ಲಿ ನಾನು ತುಂಬ ಸಿನಿಮಾ ನೋಡಿದ್ದೀನಿ, ಎರಡು ಸಾವಿರದ ಇಪ್ಪತ್ತರಲ್ಲಿ ನಾನು ಸಿನಿಮಾ ತುಂಬ ನೋಡ್ತಾ ಇದ್ದೆ, ಎರಡು ಸಾವಿರದ ಇಪ್ಪತ್ತರಲ್ಲಿ ನಾನು ಸಿನಿಮಾ ನೋಡ್ತಾ ಇದ್ದೆ, ಈಗ ನನ್ನ ಕೈಲಿ ನೋಡೋಕ್ಕಾಗಲ್ಲ, ಈಗ ಅವಕಾಶ ಇಲ್ಲ. ಸೊ ಆ ನೋಡ್ತಾ ಇದ್ದೆ, ಈ ನೋಡ್ತಾ ಇದ್ದೆ, ಈಗ ಏನು ಡಿಫ್ರೆನ್ಸ್ ಇದೆ? ಕನ್ನಡದಲ್ಲಿ ನೋಡ್ತಾ ಇದ್ದೆ ಅಷ್ಟೇ, ಇಂಗ್ಲೀಷಲ್ಲಿ ಅದನ್ನು ಎರಡು ಥರ ಹೇಳಬೇಕು.
ಹ್ಮ್.
ಇಂಗ್ಲೀಷಲ್ಲಿ ನೀವು ಈ ಒಂದು ಪರ್ಟಿಕ್ಯುಲರ್ಗೆ ಮಾತ್ರ ನಾವು ಪಾಸ್ಟ್ ಕಂಟಿನ್ಯೂಸ್ ಬಳಸ್ತೀವಿ. ಅಲ್ಲಿ ಆನ್ ಅಲ್ಲ, in two thousand and twenty, in May, on eighth, at four o'clock, or from four o'clock to five o'clock I was watching T V, I was watching a movie.
I was watching, ನಾನು ಟಿ ವಿ ನೋಡ್ತಾ ಸಿನಿಮಾ ನೋಡ್ತಾ ಇದ್ದೆ. ಬಟ್ ನಾನು ಎರಡು ಸಾವಿರದ ಎರಡು ಸಾವಿರ ಇಸ್ವಿಯಲ್ಲಿ ಸುಮಾರು ಸಿನಿಮಾಗಳನ್ನು ನೋಡಿದ್ದನ್ನು ನಾನು ಆ ಎರಡು ಸಾವಿರದ ಇಸ್ವಿಯಲ್ಲಿ ನೀವು ಏನು ಹೇಳ್ತಿದ್ರಿ, ಆಮೇಲೆ ನಿಮಗೆ ನೋಡೋಕ್ಕಾಗಿಲ್ಲ ಅನ್ನೋ ಸಿಚುವೇಶನ್ ಇದ್ದರೆ I used to watch movies. ಅಲ್ಲಿ ನಾನು ನೋಡ್ತಾ ಇದ್ದೆ ಅಂತಲ್ಲ, ಬಟ್ ಕನ್ನಡದಲ್ಲಿ ನೋಡ್ತಾ ಇದ್ದೆ. ಇಂಗ್ಲೀಷಲ್ಲಿ I used to watch movies in two thousand and twenty because I was free, I didn't have any work. I used to watch a lot of movies. I used to watch. So ಅಲ್ಲಿ ಯೂಸ್ ಟು ಅಂತ ಬಳಸ್ತೀವಿ. ಈಗ ಅದು ಯೂಸ್ ಟು ಅಲ್ಲ, ಆಮೇಲೆ ನೋಡೋಣ, ನಾನು ಡಿಫರೆನ್ಸ್ ಹೇಳ್ತಾ ಇರೋದು. ಯೂಸ್ ಟು ಅಥವಾ ನಾವು ವುಡ್ ಅಂತ ಬಳಸ್ತೀವಿ. ವುಡ್, ಯೂಸ್ ಟು ಮತ್ತು ವುಡ್ನ ನಾವು ಕಳೆದ ನಮ್ಮ ಗತಕಾಲದಲ್ಲಿ ಆಗಿ ಹೋಗಿರುವಂಥ ಅಭ್ಯಾಸ ಅಥವಾ ರೂಟೀನ್ ಅಥವಾ ಪದೇ ಪದೇ ಮಾಡುವಂಥ ಆ್ಯಕ್ಷನ್ಗಳನ್ನು ನಾವು ವುಡ್ ಮತ್ತು ಯೂಸ್ ಟು ಅಂತ ಹೇಳ್ತೀವಿ. ಯೂಸ್ ಟು ಬಳಸೋದು ಎಲ್ಲಿ ಅಂತ ಹೇಳಿದ್ರೆ ಆ ಆ್ಯಕ್ಷನ್ನ ಈಗ ಮಾಡಲ್ಲ, ಮುಂಚೆ ಮಾಡ್ತಿದ್ದೆ. I used to I used to do that, I used to go there, I used to give money, I used to take money. But ಈಗ ನಾನು ಅದನ್ನು ಮಾಡದೇ ಇರೋದ್ರೆ ಯೂಸ್ ಟು ಅಂತ ಹೇಳ್ತೀವಿ. ಬಟ್ ಈಗ ಮಾಡೋದು ಅಥವಾ ನಿಲ್ಲಿಸದೇ ಇರ್ಬೋದು, ಅದನ್ನು ಒಂದು ಇದರಲ್ಲಿ ಹೇಳೋದಾದ್ರೆ in two thousand and twenty I would watch lot of movies. I would, ಅಲ್ಲಿ ವುಡ್ ಯೂಸ್ ಮಾಡ್ತೀವಿ. ಸೊ ವುಡ್, could, should ಎಲ್ಲ ಮಾಡಲ್ ವರ್ಬ್ಸ್ ನಿಮಗೆ ನೆಕ್ಸ್ಟ್ ಬರುತ್ತೆ. ಸೊ the ನಾನು ಹೇಳ್ತಾ ಇರೋದು ಏನಕ್ಕೆ ಅಂತ ಹೇಳಿದ್ರೆ, ಕನ್ನಡದಲ್ಲಿ ಒಂದೇ ಇರೋದು, ತಾ ಇದ್ದೆ ಅಂತ ಹೇಳೋದಕ್ಕೆ ಒಂದೇ ಇರೋದು. ಇಂಗ್ಲೀಷಲ್ಲಿ ಅದು ಎರಡಿದೆ, ಸ್ಪೆಸಿಫಿಕ್ ಆಗಿದೆ. ಇಂಗ್ಲೀಷಲ್ಲಿ ತುಂಬ ಸ್ಪೆಸಿಫಿಕ್ ಆಗಿರುತ್ತೆ ತುಂಬ ವಿಷಯಗಳು, ಸೆಂಟೆನ್ಸಸ್ ಆಗಲಿ ಸಬ್ಜೆಕ್ಟ್ ವೈಸ್ ತುಂಬ ಸ್ಪೆಸಿಫಿಕ್ ಆಗಿದೆ. ಕನ್ನಡದಲ್ಲಿ ಹೇಳೋದಕ್ಕೂ ಇಂಗ್ಲೀಷಲ್ಲಿ ಹೇಳೋದಕ್ಕೂ ತುಂಬ ಸ್ಪೆಸಿಫಿಕ್. ನಾನು ಹೇಳಿದ್ನಲ್ಲ, ಇದು ಒಂದು ಎಕ್ಸಾಂಪಲ್ ಸಾಕು ನಿಮಗೆ. ನಾನು ಹೋಗ್ತಾ ಇದ್ದೆ ಅಂದರೆ ನಾನು ಹೋಗುತ್ತಾ ಬರುತ್ತಾ ಇದ್ದೆ, ಅದು ಬೇರೆ. ನಾನು ಶಾಲೆ ಸಿ ಈಗ ಚಿಕ್ಕ ವಯಸ್ಸಲ್ಲಿ ನಾನು ಶಾಲೆಗೆ ಹೋಗ್ತಾ ಇದ್ದೆ ಅಂತ ಹೇಳ ಹೇಳ್ಬೇಕಾದ್ರೆ ನೀವು ಹೆಂಗೆ ಹೇಳ್ತಿದ್ರಿ? I was going to school ಅಂತ ಹೇಳೋಕ್ಕಾಗುತ್ತಾ? I was going to school ಅಲ್ಲ ಸ್ಕೂಲ್ ಅಲ್ಲ I used to go to school every morning at nine o'clock. ಪ್ರತಿ ದಿನ ಒಂಬತ್ತು ಗಂಟೆಗೆ ನಾನು ಶಾಲೆಗೆ ಹೋಗ್ತಾ ಇದ್ದೆ. ಹೋಗುತ್ತಿದ್ದೆ, ಹೋಗುತ್ತಾ ಇದ್ದೆ, ಇವೆರಡರಲ್ಲಿ ಯಾವ್ದು ಸರಿ?
ಹೋ- ಹೋಗುತ್ತಿದ್ದೆ.
ಹಾಂ, ಈಗ ನಾವು ಹೋಗುತ್ತಿದ್ದೆ ಅಂತ ಹೇಳಿದಾಗ ತುಂಬ ಜನ ಹೋಗ್ತಾ ಇದ್ದೆ ಅಂತಲೇ ಹೇಳ್ತೀವಿ ನಾವು ಕಾಮನ್ ಆಗಿ ಆಡು ಭಾಷೆಯಲ್ಲಿ. ಹೋಗ್ತಾ ಇದ್ದೆ, ನಾನು ಶಾಲೆಗೆ ಹೋಗ್ತಾ ಇದ್ದೆ. ಹೋಗುತ್ತಿದ್ದೆ ಅಂತ ಯಾರು ಹೇಳ್ತಿದ್ವಿ? ಯಾರು ಹೇಳಲ್ಲ. ಹೋಗ್ತಿದ್ದೆ, ರೈಟ್? ಹೋಗ್ತಾ ಇದ್ದೆ, ನಾನು ಒಂಬತ್ತು ಗಂಟೆಗೆ ಶಾಲೆಗೆ ಹೋಗ್ತಾ ಇದ್ದೆ, ಪ್ರತಿದಿನ ನಾನು ಒಂಬತ್ತು ಗಂಟೆಗೆ ಶಾಲೆಗೆ ಹೋಗ್ತಾ ಇದ್ದೆ. ಹೋಗ್ತಿದ್ದೆ ಭಾಳ ಕಡಿಮೆ ಯೂಸ್ ಮಾಡೋದು, right? So when I was younger when I was younger I used to go to school I used to go to school every day, ಅಥವಾ every day I used to go to school when I was younger, ಹೆಂಗೆ ಬೇಕಾದ್ರೆ ಹೇಳ್ಬೋದು. At nine o'clock I used to go to school, or I would go to school. I would go to school every morning at nine o'clock. I would go to school. I was going to school ಅಲ್ಲ. Okay, I was going to school, you can't use I I was going to school in the past habits. So that is one reason. ಅದು ಸ್ಪೆಸಿಫಿಕ್ ಆಗಿ ನಿಮಗೆ ಗೊತ್ತಾದ್ರೆ ಮಾತ್ರ ನೆಕ್ಸ್ಟ್ ಆ ಥರ ಸಿಚುವೇಶನ್ಸ್ ಬಂದಾಗ ಕನ್ಫ್ಯೂಸ್ ಆಗಲ್ಲ. ಸೊ ಈ was was I N G ಎಲ್ಲಿ ಬಳಸ್ತೀವಿ ನಾವು ಅಂತ ಹೇಳಿದ್ರೆ, ಒಂದು ನಾನು ಹೇಳಿದ್ನಲ್ಲ, ಈ ನಾಲ್ಕು ಗಂಟೆಯಿಂದ ನಾಲ್ಕೂವರೆ ತನಕ ಏನು ಮಾಡ್ತಾ ಇದ್ರಿ, ಒಂದು ಕ್ಷಣ, ಒಂದು ಇನ್ಸಿಡೆಂಟ್ ಅದು. ಪ್ರತಿದಿನ ನೀವು ಈಗ ಎಂಟನೇ ತಾರೀಕು ಬಿಟ್ಟು ಪ್ರತಿದಿನ ಮೇ ಅಲ್ಲಿ ನಾಲ್ಕು ಗಂಟೆಯಿಂದ ಐದು ಗಂಟೆ ತನಕ ಏನು ಮಾಡ್ತಿದ್ರಿ ಅಂತ ಕೇಳ್ಬ ಕೇಳಿದಾಗ ನಾನು ಪ್ರಶ್ನೆ ಕೇಳೋದಾದ್ರೂ what were you doing ಅಲ್ಲ, what would you do, what would you do ಅಂತ ನಾನು ಕೇಳ್ತಾ ಇದ್ದೆ. ಓಕೆ, ರೈಟ್, ಅರ್ಥ ಆಯ್ತಲ್ಲ? ನಾವು ಇದು ಗೊತ್ತಾಯ್ತಲ್ಲ ಎಲ್ರಿಗೂ? ಸೊ ನಾವು I Rohan was playing, I was playing. ರೋಹನಿಗೂ ವಾಸೆ, ಐಗೂ ವಾಸೆ. ಓಕೆ, ಈಗ ನೆಕ್ಸ್ಟ್ ಯಾವುದು ಸಬ್ಜೆಕ್ಟ್, ಬೇರೆ ಯಾವ ಸಬ್ಜೆಕ್ಟಿಗೆ ನೋಡೋಣ. ಯು, ನೀನು ಅಂತ ತಗೊಂಡಾಗ this is very important. ನೀನು, ನೀನು ಅಂತ ತಗೊಂಡಾಗ ನಾವೇನು ಬಳಸ್ತೀವಿ ಇಲ್ಲಿ? ನೀನು ಫುಟ್ಬಾಲ್ ಆಡುತ್ತಾ ಇದ್ದೆ, ವರ್ ಪ್ಲೇಯಿಂಗ್. ನೀನು ಪುಸ್ತಕಗಳನ್ನು ಓದುತ್ತಾ ಇದ್ದೆ, ವರ್ ರೀಡಿಂಗ್. ನೀನು ಟಿವಿ ನೋಡುತ್ತಾ ಇದ್ದೆ, ವರ್ ವಾಚಿಂಗ್. ನೀನು ಸಂಗೀತ ಕೇಳುತ್ತಾ ಇದ್ದೆ, ವರ್ ಲಿಸ್ನಿಂಗ್. ನೀನು ತಿಂಡಿ ತಿನ್ನುತ್ತಾ ಇದ್ದೆ, you were eating breakfast. So ಇಲ್ಲಿ ಐ ಬಂದಾಗ ವಾಸ್ ಬರುತ್ತೆ. ರೋಹನ್ ಹೆಸರು, ಹೆಸರು ಬಂದಾಗ ಏನ್ ಬರುತ್ತೆ? ಅಗೇನ್ ವಾಸ್ ಬರುತ್ತೆ, ರೈಟ್? ಬಟ್ you ಅಂತ ಬಂದಾಗ ಏನ್ ಬರುತ್ತೆ? Were. You were. See, was ಮತ್ತು ವರ್ ಮಾತ್ರ ಇರೋದು. ಕನ್ನಡದಲ್ಲಿರೋಷ್ಟು ಇದ್ದೆ, ಇದ್ದಳು, ಇದ್ದನು, ಇದ್ದರು, ಇದ್ವಿ ಇವೆಲ್ಲ ಇಲ್ಲ. ಇಂಗ್ಲೀಷಲ್ಲಿ ವಾಸ್ ಅಂಡ್ ವರ್. ವಾಸ್ ಅಲ್ಲಿ I was first, ನಾವು I was, ಆಮೇಲೆ ನಾವು ಹೆಸರು ತಗೊಂಡ್ವಿ, ರೋಹನ್, ವಿಕ್ರಮ್, ನಿತ್ಯ, ನಿಶಾ, ಆಶಾ, ಎಲ್ಲರಿಗೂ ನಾವು was. Rohan was playing, Asha was singing, Vikram was dancing, was was was. I was I was playing cricket, I was watching T V, I was reading books, I was walking along, right? Was. But you, ನೀನು ಅಂತ ಬಂದಾಗ ನಾವೇನು ಹೇಳಬೇಕು? ವರ್. ತುಂಬ ಜನ you was ಅಂತ ಯೂಸ್ ಮಾಡ್ತಾರೆ. It's completely wrong. You was, you was going there, I saw you was going there. No, you were. Okay, you was ಅಂತ ಯೂಸ್ ಮಾಡ್ತಾರೆ ಈಗ. ಬಟ್ ಅದೇನಂದ್ರೆ ಹಳೆ ಇಂಗ್ಲೀಷಲ್ಲಿ, ಗ್ರಾಮ್ಯಾಟಿಕಲ್ ಇಂಗ್ಲೀಷ್ ಅಲ್ಲ, ಹಳೆ ಆಡು ಭಾಷೆಯಲ್ಲಿ ತುಂಬ ತುಂಬ ರಿಮೋಟ್ ವಿಲೇಜಸಲ್ಲೆಲ್ಲ ವಾಸ್ ಅಂತಲೇ ಯೂಸ್ ಮಾಡ್ತಾರೆ ಈಗ. You was, you was not calling something, you was not doing that. But actually were is a correct. ನಾನು ಹೇಳಿದ್ನಲ್ಲ, ಭಾಷೆ ಆ, ಅಧಿಕೃತವಾಗಿರುವಂಥದ್ದು. ಮತ್ತು ಈಗ ಹಳ್ಳಿಗಳೇ ಹಳ್ಳಿ ಕಡೆ ಎಲ್ಲ ನೀವು ಕನ್ನಡನೇ ನೋಡಿ ಅಂತ ಅದೇ ಅದೇ ಒಂಥರ ಬೇರೆ ಥರ ಇರುತ್ತೆ. ತುಂಬ ರಿಮೋಟ್ ವಿಲೇಜಸಲ್ಲಿ ತುಂಬ ಡಿಫ್ರೆಂಟ್ ಆಗಿರುತ್ತೆ. ಅದೇ ಥರ ಇಂಗ್ಲೀಷಲ್ಲಿ ಮುಂಚೆ ವಾಸ್ ಅಂತಲೇ ಯೂಸ್ ಮಾಡ್ತಾ ಇದ್ರು, ಅದೇ ಆ್ಯಕ್ಚುಲಿ ವರ್ ಇದ್ದಿದ್ದೇ ವಾಸ್ ಯೂಸ್ ಮಾಡ್ತಾ ಇದ್ರು. Okay, so it's ನಾವು it's totally modern ಇಂಗ್ಲೀಷಲ್ಲಿ ನಾವು it's totally wrong to use was. You were use ಮಾಡಬೇಕು, but still people use was while they are speaking, you know while they are addressing you. Okay, so ಈಗ you were ಆಯ್ತಲ್ವಾ? ವರ್ ನೆಗೆಟಿವ್ ಏನಾಗುತ್ತೆ? You were ಇಲ್ಲಿ ಎಲ್ಲಿದೆ? ಹಾಂ, you were not dancing, you were not walking, you were not walking in the park. ನೀನು ಪಾರ್ಕ್ನಲ್ಲಿ ನಡೆಯುತ್ತಾ ಇರಲಿಲ್ಲ, ನೀನು ಪಾರ್ಕ್ನಲ್ಲಿ ವಾಕ್ ಮಾಡ್ತಾ ಇರಲಿಲ್ಲ, ನೀನು ಪಾರ್ಕಲ್ಲಿ ಕೂತ್ಕೊಂಡಿದ್ದೆ. You were not walking in the park, you were just sitting in the park. Sitting, ನೀನು ಕೂತ್ಕೊಂಡಿದ್ದೆ. ಸಿ, ಸಿಟ್ಟಿಂಗ್ ಅಂದರೆ ಕೂತ್ಕೊಂಡಿದ್ದೆ ಅಂತ, ಕುಳಿತುಕೊಳ್ಳುತ್ತಾ ಇರುವುದಲ್ಲ. ಸಿ, I am sitting, ನಾನು ಕೂತ್ಕೊಂಡಿದ್ದೀನಿ. ಇದರರ್ಥ ನಾನು ಕೂತ್ಕೋತಾ ಇದ್ದೀನಾ? ಅಲ್ಲ. I am standing, ನಾನು ನಿಂತ್ಕೊಂಡಿದ್ದೀನಿ. ನಾನು ನಿಂತ್ಕೊಳ್ತಾ ಇದ್ದೀನಾ? ಅಲ್ಲ. But still it is past continuous. Okay, you are not painting, ನೀನು ಪೇಂಟ್ ಮಾಡ್ತಾ ಇರಲಿಲ್ಲ, ನೀನು ಮಾತಾಡ್ತಾ ಕೂತಿದ್ದೆ. You are not painting, you are chatting with someone. You weren't singing songs, ನೀನು ಹಾಡು ಹಾಡ್ತಾ ಇರಲಿಲ್ಲ, ನೀನು ಸುಮ್ಮನೆ ಕೂತಿದ್ದೆ. You weren't singing songs, you were just sitting. ನೀನು ಹಾಡು ಹಾಡ್ತಾ ಇರಲಿಲ್ಲ, ನೀನು ಸುಮ್ಮನೆ ಕೂತ್ಕೊಂಡಿದ್ದೆ. You weren't studying every day. Okay, every day ಬೇಡ ಇಲ್ಲಿ. You weren't studying, ನೀನು ಓದ್ತಾ ಇರಲಿಲ್ಲ, ನೀನು ಟಿವಿ ನೋಡ್ತಾ ಇದ್ದೆ. You weren't studying, you were watching your cell phone or you you were watching T V. Okay, so you ಅಂತ ಬಳಸಿದಾಗ ನಾವೇನು ಬಳಸಬೇಕು? ವರ್ ಅಂಡ್ ವರಂಟ್. ವರ್ ಯಾವುದಕ್ಕೆ? ಪಾಸಿಟಿವ್ ಸೆಂಟೆನ್ಸ್ಗೆ. ವರಂಟ್ ಯಾವುದಕ್ಕೆ? ನೆಗೆಟಿವ್ ಸೆಂಟೆನ್ಸ್ಗೆ. Okay, you got that? Okay, so ಇವೆಲ್ಲ ಸಿಂಪಲ್ ಆಗಿರುತ್ತೆ, ಬಟ್ ನೀವು it's it's about practice. ನೀವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀರಾ ಅನ್ನೋದು ಮುಖ್ಯ. ಆ ಈಗ ನಾವು ಫಸ್ಟ್ ನೋಡೋಣ ಯಾವ್ಯಾವ ಸಬ್ಜೆಕ್ಟಿಗೆ ನಾವು ಯಾವ್ಯಾವ್ದು ಹಾಕಬೇಕು ಅಂತ ಅಷ್ಟೇ. ಓಕೆ, ಸೊ ಇಲ್ಲಿ ನೋಡಿ, again we were playing, we. So ಇಲ್ಲಿ you, I. ಈಗ ರೋಹನ್ ಹೆಸರು, ರೋಹನ್, ಪ್ರಿಯಾ, ಅರ್ಜುನ್, ನಿಶಾ, ಆರ್ಯನ್, ಮಾಯಾ, ವಿಕ್ರಮ್, ಅವರಿಗೆಲ್ಲ was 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 was.
I I subject ತಗೊಂಡಾಗ I was. ಇಲ್ಲಿ ರೋಹನ್, ಪ್ರಿಯಾ ಹೆಸರುಗಳಿಗೆಲ್ಲ ವಾಸ್, ಅಗೇನ್ ಐಗೆ ವಾಸ್, ಬಟ್ ಯುಗೆ were. Okay, you were, you were playing, you were reading, you were. Again we, we ಅಂತ ಬಂದಾಗ ನಾವು, ನಾವು ಆಟ ಆಡ್ತಿದ್ವಿ, ನಾವು ಓದ್ತಾ ಇದ್ವಿ, ನಾವು ಟಿವಿ ನೋಡ್ತಾ ಇದ್ವಿ, ನಾವು ಹಾಡು ಕೇಳ್ತಾ ಇದ್ವಿ. We were playing, we were listening to music, we were dancing, we were talking, we were sleeping, we were cooking, we were dash. Verbs ಅನ್ನು ಹಾಕ್ತಾ ಹೋಗ್ಬೇಕು ಮುಂದೆ. ವಿ ನಾವು, ವರ್ ಹಾಕಬೇಕು. ಯಾವಾಗ? ನಾವು ತಾಯಿದ್ವಿ, ನಾವು ಡ್ಯಾಶ್ ತಾಯಿದ್ವಿ, ನಾವು ಡ್ಯಾಶ್ ತಾಯಿದ್ವಿ, ನಾವು ಅಡುಗೆ ಮಾಡ್ತಾ ಇದ್ವಿ, we were cooking. ನಾವು ಆಟ ಆಡ್ತಾ ಇದ್ವಿ, we were playing. ನಾವು ಮಲಗಿ ನಿದ್ದೆ ಮಾಡ್ತಾ ಇದ್ವಿ, we were sleeping. We was ಅಲ್ಲ, we were. Okay, ಹಾಗೆ we were ಆದಮೇಲೆ ಅಗೇನ್ they, they ಅಂದರೆ ಅವರು, ರೈಟ್?